bjp ಅಭ್ಯರ್ಥಿಯಿಂದ ಅನ್ಯಾಯ ಮತ್ತು ತುಳಿತಕ್ಕೆ ಒಳಗಾದವರೇ ಅಭ್ಯರ್ಥಿ ನಾಮಪತ್ರ ಸಲ್ಲಿಸುವ ವೇಳೆ ಜೊತೆಗೆ ಇದ್ದಿದ್ದು ಪಾಪ ಎನಿಸುತ್ತಿದೆ ಎಂದು ಶಿರಹಟ್ಟಿಯ ಫಕೀರ್ ದಿಂಗಾಲೇಶ್ವರ ಶ್ರೀಗಳು ವ್ಯಂಗ್ಯವನ್ನಾಡಿದ್ದಾರೆ. ಹುಬ್ಬಳ್ಳಿಯ ಶಾಂತಿನಗರದಲ್ಲಿನ ಸೂಸಿ ಸಂತರ ಸಂಘದ ರಾಜ್ಯಾಧ್ಯಕ್ಷರ ಮನೆಗೆ ಭೇಟಿ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, bjp ಅಭ್ಯರ್ಥಿಯಿಂದ ಅಧಿಕಾರ, ರಾಜಕೀಯ ಸ್ಥಾನಮಾನಗಳಿಂದ ಅನ್ಯಾಯಕ್ಕೆ ಒಳಗಾದ ಶೇಕಡ ತೊಂಬತ್ತರಷ್ಟು ಜನರು ಅಭ್ಯರ್ಥಿಗೆ ಬೆಂಬಲ ವ್ಯಕ್ತಪಡಿಸಿ ಬಂದಿದ್ದು ಅಯ್ಯೋ ಎನಿಸುತ್ತಿದೆ. ಮತ್ತೆ ಅವರ ಬೆನ್ನಿಗೆ ನಿಂತಿದ್ದು ಯಾವ ಪುರುಷಾರ್ಥಕ್ಕೆ ಎಂದು ಸ್ವಾಮೀಜಿ ಪ್ರಶ್ನಿಸಿದರು. ಇನ್ನು ಬೆಂಬಲ ನೀಡುವಂತಹ ಅನಿವಾರ್ಯತೆಯನ್ನು bjp ಅಭ್ಯರ್ಥಿ ಸೃಷ್ಟಿಸಿದ್ದಾರೆಂಬ ಅನುಮಾನ ಮೂಡುತ್ತಿದೆ. ಏಕೆಂದರೆ ಸೋಲಿನ ಹತಾಶೆ ಭಾವ ಅವರನ್ನು ಕಾಡುತ್ತಿದೆ ಎಂದು ಅವರು ವ್ಯಂಗ್ಯವನ್ನಾಡಿದರು. ಮಾಜಿ ಸಿಎಂ bs yediyurappa ಅವರು ನಮ್ಮ ಜೊತೆಗೆ ಮಾತನಾಡಿದ್ದು ನಿಜ, ಆದರೆ ಅದು ಅವರ ಪಕ್ಷದ ಕರ್ತವ್ಯದ ಹಿನ್ನೆಲೆಯಲ್ಲಿ ಮಾತನಾಡಿದ್ದಾರೆ. ನಮ್ಮ ನಿಲುವು ಸ್ಪಷ್ಟವಾಗಿದೆ. ಈ ಚುನಾವಣೆಯಲ್ಲಿ ನಾವು ದುಸ್ಸಾಹಸ ಮಾಡುತ್ತಿಲ್ಲ, ಸಾಹಸ ಮಾಡುತ್ತಿದ್ದೇವೆ. ಇದು ಧರ್ಮಯುದ್ಧ, ಸ್ವಾಭಿಮಾನದ ಚುನಾವಣೆ ಆಗಿದೆ. ಕಣದಿಂದ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಸರಿಯುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದೇನೆ ಎಂದು ತಿಳಿಸಿದರು.
ಈಗ ನೋಡಿ, ಇದು ನನ್ನ ಚುನಾವಣೆ ಅಲ್ಲ. ಬಹಳ ಸ್ಪಷ್ಟವಾಗಿ ಮಾಧ್ಯಮದವ್ರಿಗೆ ನಾನು ಹೇಳ್ತಾ ಇರೋದು, ಇದು ನನ್ನ ಚುನಾವಣೆ ಅಲ್ಲ, ಧಾರವಾಡ ಜಿಲ್ಲೆಯ ಮತದಾರರ ಚುನಾವಣೆ ಇದಾಗಿರೋದ್ರಿಂದ ಪ್ರತಿಯೊಬ್ಬ ಮತದಾರ ನಾ ಮಾಡುವ ಕೆಲಸವನ್ನ ಮಾಡ್ತಾ ಇರುವಾಗ ನಂದೆಷ್ಟಿದೆ ಅಷ್ಟನ್ನ ಮಾತ್ರ ನಾ ಮಾಡ್ತೇನೆ. ಅವರು ಅನಿವಾರ್ಯತೆಗೆ ಹೋಗಿದ್ದಾರೆ ಹೊರತಾಗಿ ಮತ್ತೊಂದು ಕಾರಣ ಇಲ್ಲ. ಅನಿವಾರ್ಯತೆಯನ್ನೇ ಇವರು ಸೃಷ್ಟಿ ಮಾಡ್ತಾರೆ. ಬಹಳ ದುರಂತ ಅಂದ್ರೆ ಆ ಏನು ಮಾನ್ಯ ನಾಯಕರು ಬಂದಿದ್ದಾರಲ್ಲ, ಅದರಲ್ಲಿ ತೊಂಬತ್ತರಷ್ಟು ಭಾಗ ಇವರಿಂದ ತುಳಿತಕ್ಕೊಳಗಾದವರು. ಅವರು ತುಳಿತಕ್ಕೊಳಗಾಗುವಾಗ ಇವರು ಹೋಗಿ ನಿಲ್ಲಲಿಲ್ಲ. ಆದ್ರೆ ಇವ್ರ ಬೆನ್ನಿಗೆ ಅವ್ರು ಬಂದು ನಿಲ್ಲಬೇಕು ಅಂತಕ್ಕಂಥ ಇವ್ರ ಆಗ್ರಹ ಏನೈತಲ್ಲ, ಯಾವ ರೀತಿ ಈಗೂ ಕೂಡ ಎಲ್ಲರ ಮೇಲೆ ಹಿಡಿತವನ್ನು ಸಾಧಿಸ್ತಾ ಇದ್ದಾರಂತಂದ್ರೆ ವಿಪರೀತ ಹಿಡಿತವನ್ನ ಸಾಧಿಸ್ತಾ ಇದ್ದಾರೆ.
ಅಲ್ಲ, ಅವ್ರಿಗೆ ಅರಿವಿಲ್ವ ಅಂತ,
ಅಂದ್ರೆ ಅವ್ರಿಗೆ
ಆ
ಅಂದ್ರೆ ತುಳಿತಕ್ಕೊಳಗಾಗಿವಂತ ಅವ್ರಿಗೆ ಅರಿವಿಲ್ವ ಅಂತ.
ಅರಿವಿಲ್ಲೋನ ಅಥವಾ ಸ್ವಾಭಿಮಾನ ಇಲ್ಲೋನ?
ಈಗ ಅಲ್ಲಿ ಏನಾಗುತ್ತೆ ಅಲ್ಲಿ ಏನಾಗುತ್ತೆ ಎಲ್ಲನೂ ಇದೆ. ಅನಿವಾರ್ಯತೆ ಅನ್ನುವಂತಹದ್ದಕ್ಕಾಗಿ ಎಲ್ಲರೂ ಹೋಗ್ತಿರ್ಬೋದು ಅಂತ ನಾವು ಅನ್ಕೊಳ್ತೇವೆ. ಅದಕ್ಕೆ ನಾವು ಬಹಳ ತಲೆ ಕೆಡಿಸಿಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಒಟ್ಟಾರೆ ಇದು ನಮ್ಮದು ಧರ್ಮಯುದ್ಧ, ಇದು ಸ್ವಾಭಿಮಾನದ ಚುನಾವಣೆಯಾಗಿದೆ.
ಹಂಗಲ್ರಿ ಅಜ್ಜಾರ, ಸ್ವಾಭಿಮಾನ.
ಮತ್ತು ಒತ್ತಾಯ ಯಾರು ಹಂಗ ಸುಮ್ಮನೆ ಯಾರು ಬರೋರ್ದಾರ, ಸುಮ್ಮನೆ ಯಾರು ಬರೋರ್ದಾರ ನಿಮಗೆಲ್ಲ ಗೊತ್ತಲ್ಲಿ ಯಾರ್ಯಾರು ಯಾವ ಯಾವ ಟೈಮಿಗೆ ಬಂದ್ರಂತೇಳಿ. ಅಂದ್ರ ಅವ್ರವ್ರ ಕ್ಷೇತ್ರದೊಳಗೆ ಚುನಾವಣಾ ಪ್ರಚಾರಗಳನ್ನ ಬಿಟ್ಟು ಅನಿವಾರ್ಯವಾಗಿ ಬಂದು ನಿಲ್ತಾರಂತಂದ್ರ ಆಗ್ರಹಪೂರ್ವಕವಾಗೇ ಬಂದಿರ್ತಾರೆ. ಇಲ್ಲಿ ಎದ್ದು ಕಾಣ್ತಾ ಇರೋದು ಅವರಿಗೆ ಪಕ್ಷ ಎದ್ದು ಕಾಣ್ತಾ ಇಲ್ಲ, ಬಹುಶಃ ವ್ಯಕ್ತಿ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಪಕ್ಷ ಅನ್ನುವಂಥದ್ದು ಅವ್ರ ತಲೆಯೊಳಗಿದ್ರೆ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿಬಿಡ್ತಿದ್ರು. ಈ ನಾಡಿಗೆ ಒಂದು ಎಲ್ಲ ಹಿತವನ್ನು ಬಯಸತಕ್ಕಂತಹ ಒಬ್ಬ ಅಭ್ಯರ್ಥಿಯನ್ನ ಅವ್ರು ಹಾಕ್ತಿದ್ರು. ನಾವೆಲ್ಲರೂ ಬ್ಯಾಡ್ ಅಂದಂತ ಸಂದರ್ಭದಲ್ಲಿ ಹಾಕ್ತಿದ್ರು. ಪಕ್ಷದ ಹಿತದೃಷ್ಟಿ ಒಳಗೆ ಹೋಗಿದ್ರೆ ಅಭ್ಯರ್ಥಿ ಬದಲಾವಣೆ ಆಗ್ತಿತ್ತು. ಅಭ್ಯರ್ಥಿ ಅದೇ ಬೇಕು ಅಂದ ಮೇಲೆ ಪಕ್ಷಕ್ಕಿಂತ ಅಭ್ಯರ್ಥಿ ಅನಿವಾರ್ಯ ಆ ಹೈಕಮಾಂಡಿಗೆ ಆಗಿದೆ.